Hello friends, welcome back our YouTube channel. So ಫಸ್ಟಾಗಿ ಒಂದು ವೀಡಿಯೋ ಹಾಕ್ತೀನಿ, ವೀಡಿಯೋ ನೋಡ್ಕೊಂಡು ಬಂದ್ಬಿಡಿ ಬೇಗ.
ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ಮುದ್ದುಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುದ್ದುಕೃಷ್ಣ, ಯಾವ ಯಾವ ಕಾರಣಕ್ಕಾಗಿ ನಡೆಸ್ತಾ ಇರುವಂತಹ ಪ್ರೊಟೆಸ್ಟ್ ಇದು ಅಂತ ಹೇಳಿ, ಏನಾಗ್ತಾ ಇದೆ ಅಲ್ಲಿ ಅಂತ?
ಪ್ರೇಮ್, ಪ್ರಮುಖವಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ K S T D C ಸೇರಿದಂತೆ ಓಲಾ, ಉಬರ್ ಮತ್ತೆ ಬೇರೆ ಸಂಸ್ಥೆಗಳಿಗೆ ಸೇರಿದಂತ ಟ್ಯಾಕ್ಸಿಗಳ ಸೇವೆ ಆಯಾ ಅಂದ್ರೆ ನಿಗದಿ ಮಾಡಲಾಗಿದೆ ಒಂದೊಂದು ಭಾಗದಲ್ಲಿ. ಆ, ಅದನ್ನ ಹೊರತುಪಡಿಸಿ ಈಗ ಎಕ್ಸ್ಟ್ರಾ ಯಾರಾದ್ರೂ ಪ್ರೈವೇಟ್ ಖಾಸಗಿಯಾಗಿ ಸ್ವಂತ ವಾಹನಗಳನ್ನ ಇಟ್ಕೊಂಡಿರುವಂತವರು ಬರುವಂತಹ ಏನು ಏರ್ಪೋರ್ಟ್ ನಿಂದ ವಿಮಾನದಿಂದ ಹೊರಗಡೆ ಬರ್ತಾರೆ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಮನೆಗೆ ಹೋಗೋದಕ್ಕೆ ಅಂತ ಒಂದು ಸಪರೇಟ್ ಲೈನ್ ಇದೆ. ಆ ಲೈನ್ ನಲ್ಲಿ ಆ, ಈ ಖಾಸಗಿ ಸೇವೆಗಳನ್ನ ಕೊಡ್ತಕ್ಕಂಥ ಏನು ರ್ಯಾಪಿಡೋ ಟ್ಯಾಕ್ಸಿಗಳಿದ್ದಾರೆ ಮತ್ತೆ ಇತರೆ ಖಾಸಗಿ ಟ್ಯಾಕ್ಸಿಗಳವರು ಬಂದು ಪಿಕಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಕಾನೂನು ರೀತಿ ನಿಯಮ ಬಾಹಿರ ಮತ್ತೆ ಅಕ್ರಮ. ಹಾಗಾಗಿ ಸಹಜವಾಗಿ ನಾವು ಏರ್ಪೋರ್ಟ್ ನ ಟ್ಯಾಕ್ಸಿ ಸೇವೆಗಳನ್ನ ನಂಬ್ಕೊಂಡು ಪ್ರಯಾಣಿಕರನ್ನ ನಂಬ್ಕೊಂಡೆ ಜೀವನ ಮಾಡ್ತಿದೀವಿ ಅನ್ನೋದು K S T D C ಟ್ಯಾಕ್ಸಿಗಳ ವಾದ ಆಗಿರುವಂತದ್ದು. ಅವರು ಈ ರೀತಿ ನೀವು ಬಂದು ಬೇರೆ ಮಾರ್ಗದಲ್ಲಿ ಬಂದು ಅನ್ಯ ಮಾರ್ಗದಲ್ಲಿ ಬಂದು ಪ್ರಯಾಣಿಕರನ್ನ ಪಿಕಪ್ ಮಾಡ್ಕೊಂಡ್ರೆ ನಮಗೆ ಬಾಡಿಗೆಗಳು ಸಿಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ಅದರಿಂದ ನಮಗೆ ಸಮಸ್ಯೆ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ ಅನ್ನುವಂತ ಆರೋಪಗಳು ಕೆ ಎಸ್ ಟಿ ಡಿ ಚಾಲಕರು ಈ ವಿಚಾರದಲ್ಲಿ ಪದೇ ಪದೇ ಆ ವಿಮಾನ ನಿಲ್ದಾಣದ ಬಳಿ ಈ ಟ್ಯಾಕ್ಸಿಗಳ ಸೇವೆ ವಿಚಾರದಲ್ಲಿ ಗಲಾಟೆಗಳಾಗ್ತಾ ಇತ್ತು.
Okay okay
ಹಾಗಾಗಿ ನಿನ್ನೆ K S T D C ಚಾಲಕರಿದೆ ಅವರೇ ಸ್ವತಃ ಈ ಯಾರು ಎಕ್ಸ್ಟ್ರಾ ಪಿಕಪ್ ಮಾಡಕ್ಕೆ ಬಂದಿದ್ರು ಬೇರೆ ಲೈನಲ್ಲಿ ಬಂದು ಅಂತವ್ರನ್ನ ಇಪ್ಪತ್ತು ಚಾಲಕರನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪೊಲೀಸರಿಗೆ ಹಿಡ್ಕೊಟ್ಟಿದ್ದಾರೆ. ಹಾಗಾಗಿ ಆ ಕಾರುಗಳ ಕೀಗಳನ್ನ ಪೊಲೀಸರು ವಶಕ್ಕೆ ಪಡೆದು ಕಾರುಗಳನ್ನ ಸಹ ವಶಕ್ಕೆ ಪಡ್ಕೊಂಡಿದ್ದಾರೆ.
okay.
ಆದ್ರೆ.
ಇದು ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ನನಗಂತೂ ಇವತ್ತು ಬೆಳಗ್ಗೆ ವೀಡಿಯೋ ಸಿಕ್ತು. ಸೊ ಅದಕ್ಕೆ ಅದ್ರ ಬಗ್ಗೆ ವೀಡಿಯೋದಲ್ಲಿ ಮಾತಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನಮ್ಮ K S T D C airport taxi ಅವರು ಓಲಾ ಉಬರ್ ಡ್ರೈವರ್ಸ್ಗಳ ಮೇಲೆ ಕೊಟ್ಟಿರೋದಂತೆ ಕಂಪ್ಲೇಂಟ್ ಇದು. ಕಾರಣ ಏನಂತಂದರೆ, ಅವ್ರದ್ದೇನೋ ಪರ್ಸ್ನಲಾಗಿ ಕ ಕಸ್ಟಮರ್ನ ಪಿಕಪ್ ಮಾಡೋರಿಗೆ ವೈಟ್ ಬೋರ್ಡ್ಗೆ ಪರ್ಸ್ನಲಾಗಿ ಜಾಗ ಕೊಟ್ಟಿರ್ತಾರಂತಲ್ವ, ಆ ಜಾಗದಲ್ಲಿ ನಮ್ಮ ಯಾತ್ರೆ ರ್ಯಾಪಿಡೋದಿಂದ ಪರ್ಸ್ನಲಾಗಿ ಡ್ಯೂಟಿನ ಎಳ್ಕೊಂಡು ಹೋಗ್ತಾ ಇರೋದು ಅವ್ರ ಕೈಲಿ ನೋಡದೆ ಇರೋಕ್ಕಾಗಲಿಲ್ವಂತೆ. ರೂಲ್ಸು ಎಲ್ರಿಗೂ ಒಂದೇ ಅಲ್ವಾ, ಸೊ ಅವ್ರ ರೂಲ್ಸ್ ಪ್ರಕಾರ ಮಾಡೋರಷ್ಟೇ, ಹಾಂ ಅಲ್ವಾ? ಏನು ಹೇಳ್ತೀರ ಅದಕ್ಕೆ ನೀವೇ ಕಮೆಂಟ್ ಮಾಡಿಬಿಡಿ. ಸೊ ಅವರು ಹೋಗ್ಬಿಟ್ಟು ಏನೋ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಸರ್ ಈ ಥರ ಎಲ್ಲೋ ಬೋರ್ಡ್ ಗಾಡಿಗಳು ಬಂದು ಇಲ್ಲಿ ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದಾರೆ ಪರ್ಸ್ನಲ್ ಆ್ಯಪ್ಗಳಿಂದಾಗಿ ಅಂತ. ಸೊ ಅದಕ್ಕೆ ಪೊಲೀಸ್ನವ್ರು ಬಂದ್ಬಿಟ್ಟು ಅವ್ರ ಕೆಲಸ ಅವ್ರು ಮಾಡಲೇಬೇಕು, ಅವ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಅಲ್ವಾ. ಸೊ ಅವ್ರು ಬಂದ್ಬಿಟ್ಟು ಇಪ್ಪತ್ತು ಗಾಡಿಗಳೇನೋ ಸಿಗಾಕೊಂಡ್ವಂತೆ. ಸೊ ಆ ಇಪ್ಪತ್ತು ಗಾಡಿಗಳನ್ನು ಎತ್ಕೊಂಡು ಹೋಗ್ಬಿಟ್ಟು ಸ್ಟೇಷನ್ ಹತ್ರ ನಿಲ್ಲಿಸ್ಕೊಂಡು ಕೀ ಕಿತ್ಕೊಂಡಿದ್ದಾರೆ. ಅದಕ್ಕೆಲ್ಲ ಕಾರಣ ಬಂದ್ಬಿಟ್ಟು K S T D C ಡ್ರೈವರ್ಗಳು ತುಂಬ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಜನ ಏನೋ ಮಾಡಿರೋದಂತೆ ಕಂಪ್ಲೇಂಟ್ ಅದು ಏರ್ಪೋರ್ಟ್ ಟ್ಯಾಕ್ಸಿಯವರು. ಸೊ ಅವ್ರ ಕಣ್ಣಿಗೆ ಈ ಅರೈವಲಲ್ಲಿ ಪರ್ಸ್ನಲಾಗಿ ನಮ್ಮ ಯಾತ್ರೆ ರ್ಯಾಪಿಡೋದಲ್ಲಿ ಡ್ಯೂಟಿನ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ಡ್ರೈವರ್ಸ್ಗಳು, ಓಲಾ ಉಬರ್ ಡ್ರೈವರ್ಸ್ಗಳು ಮಾತ್ರ ಕಣ್ಣಿಗೆ ಬೀಳೋದೇ ಆದರೆ, ಈ ಈಗ ರೀಸೆಂಟಾಗಿ ಸ್ವಲ್ಪ ದಿವಸದಿಂದ ಡಿ ಕೆ ಶಿವಕುಮಾರ್ ಅವರು ಒಂದು ಏರ್ಪೋರ್ಟ್ ಟ್ಯಾಕ್ಸಿನ ಉದ್ಘಾಟನೆ ಮಾಡಿದ್ರಲ್ವ, ಎಷ್ಟು ಕಾರ್ಗಳಿದ್ದಾವೆ? ಕಾರ್ಗಳು ಬಂದಾಗ ಫಸ್ಟ್ ನಾನು ನೋಡಿದ ಮಟ್ಟಿಗೆ ಅವರು ಲಾಂಚ್ ಮಾಡಿದಾಗ ಹತ್ತತ್ರ ಒಂದು ಏಳ್ನೂರು ಕಾರ್ಗಳ ಎಂಟುನೂರು ಕಾರ್ಗಳನ್ನ ಬಿಟ್ಬಿಟ್ಟು ಓಪನ್ ಮಾಡಿದ್ರು. ಇವಾಗ ಹತ್ತತ್ರ ಎರಡು ಸಾವಿರ ಕಾರ್ಗಳ ಮೇಲ್ಗಡೆ ಏರ್ಪೋರ್ಟ್ ಟ್ಯಾಕ್ಸಿ, ಈ K S T K S T D C ಅಂತ ಏನು ಏರ್ಪೋರ್ಟ್ ಟ್ಯಾಕ್ಸಿ ಐತೆ, ಸೊ ಅದೇ ಥರಕ್ಕೆ ಈ ಏರ್ಪೋರ್ಟ್ ಟ್ಯಾಕ್ಸಿಗೆ ಡಿ ಕೆ ಶಿವಕುಮಾರ್ ಓಪನ್ ಮಾಡಿದ್ರಲ್ವ, ಸೊ ಅದೇ ಕಾರ್ಗಳು ಏಳ್ನೂರು ಎಂಟುನೂರು ಕಾರ್ಗಳು ಬಿಟ್ಟರು ಫಸ್ಟು. ಸೊ ಆ ಏಳ್ನೂರು ಎಂಟುನೂರು ಕಾರ್ಗಳಿಗೆ ಯಾವ ಥರ ಅಂದರೆ ಡ್ರೈವರ್ಗಳು ಇಟ್ಬಿಟ್ಟು ಬಿಟ್ಟರು, ಆಯಿತಾ. ಅದಾದಮೇಲೆ ಅದು ನಡೀತಾ ನಡೀತಾ ಹಂಗೆ ಬೆಳೀತಾ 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 ಹತ್ತತ್ರ ಈಗ ಎರಡು ಸಾವಿರ ಕಾರ್ಗಳಾಗಿದ್ದಾವೆ. ಎಮ್ ಜಿ ಬಂದೈತೆ, ನೆಕ್ಸಾನು, ಇನ್ನು ತುಂಬ ಥರ ವೆಹಿಕಲ್ಗಳು ಬಿಟ್ಟಿದ್ದಾರೆ. ಸೊ ಈಗ ಈ ನಮ್ಮ ಏರ್ಪೋರ್ಟ್ ಟ್ಯಾಕ್ಸಿ ಬ್ರದರ್ಸ್ ಡ್ರೈವರ್ಸ್ಗಳಿಗೆ ಅವೆಲ್ಲ ಕಣ್ಣಿಗೆ ಬೀಳ್ತಾ ಇಲ್ವ? ಹಾಗಾದರೆ ಓಲಾ ಉಬರಿಂದ ಏನೋ ಅಪರೂಪಕ್ಕೆ ಈಗ ಡ್ಯೂಟಿ ಬರುತ್ತಪ್ಪ. ಈಗ ನಾ ಆ್ಯಪ್ಗಳಂತ ಅಂದಮೇಲೆ ಅವರಿಗೆ ಕಸ್ಟಮರ್ಗೆ ಯಾವ ಆ್ಯಪು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಸೊ ಆ ಆ್ಯಪಿಂದ ಬುಕ್ ಮಾಡ್ತಾರೆ. ಬಿ ಇನ್ನೇನು ಪಿಕಪ್ ಮಾಡೋದು ಹೋಗ್ಬಿಟ್ಟು ಎಲ್ಲರೂ ರೋಡಲ್ಲಿ ಪಿಕಪ್ ಮಾಡೋಕ್ಕಾಗುತ್ತಾ? ನೀವೇ ಹೇಳ್ಬೋದಲ್ವಾ? ಈಗ ಕಸ್ಟಮರ್ ಬುಕ್ ಮಾಡ್ತಾರೆ, ನಾವು ಪಿಕಪ್ ಮಾಡ್ಕೊಂಡು ಹೋಗ್ತೀವಿ. ಈಗ ಡ್ರೈವರ್ಗಳಿಗೇನು ಯಾವುದ್ರಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದು ನೋಡಿ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಳೋದು ತಾನೆ. ಇವಾಗ ಹೋಗ್ತಾ ಇರ್ತಾರೆ, ಡ್ಯೂಟಿ ಬರುತ್ತೆ, ಎತ್ಕೊಂಡು ಹೋಗ್ತಾರೆ. ಈಗ ಅದು ಎತ್ಕೊಂಡು ಹೋಗ್ಲಿಲ್ಲ ಅಂದರೆ ನಾವು ಬಂದಿರೋದು ಏನಕ್ಕೆ? ದುಡಿಯೋಕೆ ಬಂದಿರೋದು. ನಮಗೆ ನೂರು ರೂಪಾಯಿ ಉಳಿಬೇಕು ಅನ್ನೋ ಕಾರಣಕ್ಕೆ ನಮ್ಗೆ ಯಾವ ಆ್ಯಪು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಯಾವುದರಿಂದ ರೈಟು ಕರೆಕ್ಟಾಗಿ ಸಿಗುತ್ತೆ ಅದನ್ನು ಮಾತ್ರ ಎತ್ಕೊಂಡು ಹೋಗ್ತೀವಿ. ಈಗ ಆ ಅದು ಬಿಟ್ಟು ನಾವೀಗ ಓಲಾ ಉಬರಲ್ಲಿ ಎತ್ಕೊಂಡು ಹೋದರೆ ನಿಮಗೆ ಗೊತ್ತು, ಎಲೆಕ್ಟ್ರಾನ್ ಸಿಟಿಗೆ ಏರ್ಪೋರ್ಟಿಂದ ಹೋದರೆ ಎಷ್ಟು ಕೊಡ್ತಾರೆ ಅಂತ ನಿಮಗೆ ಗೊತ್ತು. ಎರಡು ಟೋಲು, ಒಂದು ಎರಡು ಟೋಲು, ಹತ್ತತ್ರ ಎರಡೂವರೆ hour journey, petrol diesel C N G. C N G ಗಾಡೀಲಿ ಏನೂ ವರ್ಕೌಟ್ ಆಗಲ್ಲ. ಇನ್ನು ಪೆಟ್ರೋಲು ಡೀಸೆಲ್ ಗಾಡಿ ಇಟ್ಕೊಂಡಿರೋರಿಗೆ ಅಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕೆ ಐನೂರು ರೂಪಾಯಿ ಕೊಟ್ಟರೆ ಸಾಕಾ? ಆದರೆ ಈ ಓಲಾ ಉಬರಲ್ಲಿ ಆ ಥರ ಆಗೈತೆ. ಅದರಲ್ಲಿ ಇವಾಗ ನೆಕ್ಸ್ಟ್ ಏನಂತ ಅಂದರೆ ಊಬರ್ ಕಾರ್ಗಳು ಬೆಂಗಳೂರಲ್ಲಿ ಹತ್ತತ್ರ ಇವಾಗ ನಡೀತಾ ಇರೋದು. ಸ್ಟಾರ್ಟಿಂಗ್ ಬಂದಾಗ ನಾನು ನೋಡಿದ ಮಟ್ಟಿಗೆ ಐನೂರು ಐನೂರು ಕಾರ್ ಇಟ್ಕೊಂಡು ಎವರೆಸ್ಟ್ ಫ್ಲೀಟ್ ಫಸ್ಟ್ ಬಂತು ಬೆಂಗಳೂರಿಗೆ. ಬಂದಿದ್ದು ವೈರಸ್ ಅದೇ ಕೊರೋನಾ ಟೈಮಲ್ಲಿ ಬಂದು ಸ್ವಲ್ಪ ಜನ ಮುಚ್ಕೊಂಡು ಹೋಗಿದ್ರು ಓಲಾದಲ್ಲಿ, ಆಗಿರಲಿಲ್ಲ. ಸೊ ಆವಾಗ ಓಲಾದಲ್ಲಿ ಬಂದ್ಬಿಟ್ಟು ಅವ್ನು ಯಾಮರ್ಸ್ಬಿಟ್ಟು ಎಲ್ಲರಿಗೂ ಹೋಗಾಯಿತು. ಸೊ ಇವಾಗ ಊಬರಿಂದ ಬಿಟ್ಟಿದ್ದಾರೆ. ಸೊ ಊಬರ್ ಅಂದರೆ ಊಬರ್ ಜೊತೆ ಟೈಅಪ್ ಆಗಿರ್ತಾರೆ ಇವರು. ಈ ಕಾರ್ಗಳೇನು ತಗೊಂಡಿರ್ತಾರೆ, ಈ ಕಾರ್ಗಳ ಮಾಲೀಕರು ಇರ್ತಾರಲ್ಲ, ಅವರೆಲ್ಲ ಟೈಅಪ್ ಆಗಿರ್ತಾರೆ. ಈ ಕಾರ್ ಓನರು ನಮ್ಮ ಬೆಂಗಳೂರನ್ನೂ ಅಲ್ಲ, ಎಲ್ಲೋ ಈಗ ಡೆಲ್ಲಿನೋ ಅಥವಾ ಅಮೇರಿಕನೋ ಎಲ್ಲೋ ಕೂತ್ಕೊಂಡು ಇಲ್ಲಿ ಅವ್ರನ್ನ ಆಟ ಆಡಿಸ್ತಿರ್ತಾನೆ. ಅದು ಇವ್ರಿಗೆ ಯಾರಿಗಾರು ಗೊತ್ತಾ? ಐನು ಈಗ ಆರ್ ಟಿ ಒದಿಂದ ನಾನು ನೋಡಿದ ಮಟ್ಟಿಗೇನೋ ಐನೂರು ಕಾರಿಗೆ ಅಪ್ರೂವ್ ಕೊಡ್ತಾರೆ ಅಂತ ನಾನು ಕೇಳಿದ್ದೀನಿ. ನನಗೂ ಅಷ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ, ಅದನ್ನು ನಾನು ಎಲ್ಲ ಕೇಳಿದ್ದೀನಿ, ಸ್ವಲ್ಪ ಜನ ಮಾತಾಡಿರೋದ್ರ ಹತ್ರ ಅಷ್ಟಾಗಿ ನನಗೆ ಗೊತ್ತಿಲ್ಲ ಅದು. ಐನೂರು ಕಾರ್ಗಳು ಇಟ್ಕೊಂಡು ಬಂದವರು ಹತ್ತತ್ರ ಇವಾಗ ಎವರೆಸ್ಟ್ ಫ್ಲೀಟಲ್ಲಿ ಒಂದೇ ಒಂದು ಫ್ಲೀಟಲ್ಲಿ ಹತ್ತತ್ರ ಇವಾಗ ಇಪ್ಪತ್ತರಿಂದ ಮೂವತ್ತು ಸಾವಿರ ಕಾರ್ಗಳ ಮೇಲಿದ್ದಾವೆ. ಅದೇ ಥರ ನಮ್ಮ ಬೆಂಗಳೂರಲ್ಲಿ ಎಷ್ಟು ಫ್ಲೀಟ್ಗಳಿದ್ದಾವೆ. ಇದು ತುಂಬ ಜನ ಈಗ ನಾವು ಅವರ ಫ್ಲೀಟ್ಗಳ ಹೆಸರು ತಗೊಳ್ಳೋದು ಬೇಡ. ಅದರಿಂದ ನಾನು ಒಬ್ಬ ಡ್ರೈವರು, ನಾನು ಡ್ಯೂಟಿ ಮಾಡ್ಕೊಂಡೇ ಇರಬೇಕು ಈಗ, ಆಯಿತಾ? ನಾನು ಆ್ಯಪ್ ಮುಖಾಂತರನೇ ಮಾಡಬೇಕು, ನಮ್ಗೆ ಯಾವುದೇ ಪರ್ಸ್ನಲ್ ಡ್ಯೂಟಿಗಳು ಸಿಗಲ್ಲ. ಸೊ ನಾವಿವಾಗ ಏನಾದರೂ ಫ್ಲೀಟ್ಗಳ ಹೆಸರು ಹೇಳ್ಕೊಂಡು ಹೋದರೆ ಅವರೆಲ್ಲ ಬಂದ್ಬಿಟ್ಟು ನನ್ನ ಆ್ಯಪ್ನ ಏನು ಮಾಡ್ತಾರೆ, ಅಲ್ಲೋಗ್ಬಿಟ್ಟು ಏನೇನಾದ್ರು ಫೇಕಾಗಿ ಏನಾದ್ರು ಮಾಡಿಬಿಟ್ಟು ನನ್ನ ಆ್ಯಪ್ನ ಡಿಆಕ್ಟಿವೇಟ್ ಮಾಡಿಬಿಡ್ತಾರೆ, ಹಾಂ ಕಳ್ ಡಿಲೀಟ್ ಮಾಡಿಸ್ಬಿಡ್ತಾರೆ, ಇಲ್ಲ ಬ್ಲ್ಯಾಕ್ ಮಾಡಿಸ್ಬಿಡ್ತಾರೆ. ಆವಾಗ ನಾನು ನೀವ್ಯಾರು ಬರಲ್ಲಪ್ಪ, ನೀವ್ಯಾರು ಡ್ರೈವರ್ಸ್ ಹತ್ರ ನನಗೇನೋ ಮಾತಾಡಬೇಕು ಅನ್ನಿಸ್ತು ಮಾತಾಡ್ತಾಯಿದ್ದೀನಿ. ಸೊ ನಿಮಗೆ ನಾನು ಏನಾದ್ರು ಕರೆಕ್ಟಾಗಿ ಮಾತಾಡಿದರೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಆಯಿತಾ? ಹ್ಞೂ ನೀವ್ಯಾರು ಬಂದ್ಬಿಟ್ಟು ನನ್ನ ಆ್ಯಪ್ ಡಿಲೀಟ್ ಆದರೆ ಯಾರು ಬಂದು ನಂಗೆ ಸಹಾಯ ಮಾಡಲ್ಲ. ಆಲ್ರೆಡಿ ನಾನು ಎವರೆಸ್ಟ್ ಫ್ಲೀಟಿಂದ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಆ ವೀಡಿಯೋಗೆ ಹತ್ತತ್ರ ಅವರು ಪೊಲೀಸ್ ರೇಂಜಿಗೆ ಮಾತಾಡ್ಕೊಂಡು ಇನ್ನೊಂದು ನಂಬರಿಂದ ಪೊಲೀಸ್ ಬೇಗೂರು ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾಯಿದ್ದೀವಿ ನಾವು ಅಂದ್ಬಿಟ್ಟು ಅಲ್ಲಿ ಕೆಲಸ ಮಾಡೋ ಇವನೇ ಫೋನ್ ಮಾಡೋನೆ ಎಂಪ್ಲಾಯ್, ಇವನು ವರ್ಕರು, ಅವನೇ ನನಗೆ ಕಾಲ್ ಮಾಡಿಬಿಟ್ಟು ಆ ಥರ ಹೇಳ್ತಿದ್ದ. ಸೊ ಅದು ಹಾಳಾಗಲಿ, ನಾನು ಯಾವುದೇ ಕಾರಣಕ್ಕೂ ವೀಡಿಯೋ ಡಿಲೀಟ್ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು ಅದನ್ನು. ಲಾಸ್ಟ್ ಟೈಮು ಫಸ್ಟ್ ಹಂಗೆ ಒಂದು ವೀಡಿಯೋ ಡಿ ಅಪ್ಲೋಡ್ ಮಾಡಿದ್ದೆ, ಹತ್ತತ್ರ ಅದು ಚೆನ್ನಾಗಿ ವ್ಯೂಸ್ ಬಂದಿತ್ತು, ಒಂದು ಎಂಬತ್ತು ಸಾವಿರ ಜನ ನೋಡಿದರು, ಆಲ್ಮೋಸ್ಟ್ ಡ್ರೈವರ್ಗಳೇ ನೋಡಿದ್ದು ವೀಡಿಯೋನ. ಅದನ್ನು ಅದನ್ನು ಹೆಂಗೆಂಗೋ ಮಾಡಿಬಿಟ್ಟು ನಾನು I D ಅವ್ರ ಹತ್ರ ಸೇರಿಸ್ಬಿಟ್ಟು ಏನೇನೋ ಮಾಡಿಬಿಟ್ಟು ಬ್ಲ್ಯಾಕ್ ಮಾಡಿಸ್ಬಿಟ್ರು. ಅವಾಗಲೂ ನಾನು ತುಂಬ ಜನರ ಹತ್ರ ಕೇಳಿದ್ದೀನಿ, ಸೋಮಶೇಖರ್ ಅವ್ರಿಗೂ ಹೇಳಿದ್ದೀನಿ. ಸೊ ಅವ್ರು ಯಾವುದೇ ಥರ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬಿಡಿ, ಅವ್ರು ಏನು ಹೇಳಿದ್ರು ಕೇಳಲ್ಲ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡ್ತೀರಾ, ಯಾರೂ ಬರಲ್ಲ. ಒಬ್ಬ ಡ್ರೈವರಲ್ಲಿ ಹೋಗಿ ಹಾಳಾಗ್ತವನೆ, ಯಾವುದ್ರಲ್ಲಾದ್ರೂ ಸಿಗಾಕೊಂಡವನೆ ಅಂದರೆ ಅದನ್ನು ಕೇಳೋರು ಯಾರೂ ಇರಲ್ಲ. ಈಗ ಅವನು ಯಾರೋ ಇಪ್ಪತ್ತು ಜನ ಪಿಕಪ್ ಮಾಡಿದ್ರು, ಅದನ್ನು ಕರ್ಕೊಂಡು ಪಿಕಪ್ ಮಾಡೋ ಇಪ್ಪತ್ತು ಜನ ಸಹಿಸೋಕ್ಕಾಗಲಿಲ್ಲ ಅವ್ರ ಕೈಲಲ್ವಾ, ಅದನ್ನು ಕೇಳೋಕೆ ಮುಂದೆ ಬರ್ತಾರೆ. ಯಾಕಂದರೆ ಬೆಳೆದ್ಬಿಡ್ತಾನೆ ಗುರು ಅವನು, ಇವ್ರಿಗೆ ಡ್ಯೂಟಿ ಸಿಗಲ್ಲ, ಇವ್ರಿಗೆ ಡ್ಯೂಟಿ ಸಿಗಲ್ಲ, ಅವ್ನು ಎತ್ಕೊ ಹೋಗ್ಬಿಡ್ತಾನೆ ಕರ್ಕೊಂಡು. ಈ ಕಸ್ಟಮರ್ಗೆ ನಾವು ಹೇಳ್ಕೊಡ್ಬೇಕಾ, ನೀನು ಓಲಾದಲ್ಲಿ ಬುಕ್ ಮಾಡಪ್ಪ, ಊಬರಲ್ಲಿ ಬುಕ್ ಮಾಡಪ್ಪ ಅಂತ? ಅವ್ರಿಗೆ ಯಾವುದು ಆ್ಯಪು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈಗ ನಮ್ಮ ನನಗೆ ಯಾವ ಆ್ಯಪು ಬೇಕು ಅದರಿಂದ ಮಾಡ್ತಾರೆ. ಅವರು ಡೈಲಿ ಯಾವ ಆ್ಯಪ್ ಯೂಸ್ ಮಾಡ್ತಾರೆ ಅದರಿಂದ ಅವ್ರು ಮಾಡ್ಕೊತಾರೆ. ನೀವು ದಿನಕ್ಕೊಂದು ಆ್ಯಪ್ಗಳು ಹುಟ್ಟು ಹುಟ್ಟಾಕೋದಲ್ದೇ ಹತ್ತತ್ರ ಎಷ್ಟು ಆ್ಯಪ್ ಇದೆ, ಓಲಾ, ಊಬರು, ನಮ್ಮ ಯಾತ್ರೆ, ರ್ಯಾಪಿಡೋ, ಇನ್ಡ್ರೈವ್ ಅಂತೆ, ಅಷ್ಟೊಂಥರ ಹತ್ತತ್ರ ಐದರಿಂದ ಒಂದು ಏಳೆಂಟು ಥರ ಆ್ಯಪ್ಗಳಿದ್ದಾವೆ. ಎಂಟು ಥರ ಆ್ಯಪ್ ಹಿಡ್ಕೊಂಡು ಡ್ಯೂಟಿ ಮಾಡೋಕ್ಕಾಗುತ್ತಾ? ಆ್ಯಪಲ್ಲಿ ತಾನೇ ಮಾಡ್ತಾರೆ ಕಸ್ಟಮರ್ಗೆ, ಅದರಿಂದಲೇ ಅಲ್ವಾ ಕಸ್ಟಮರಿಗೆ ಕನ್ಫ್ಯೂಸ್ ಆಗೋದು. ಅದರಲ್ಲಿ ಆ್ಯಪಲ್ಲಿ ಬೇಗ ಕಸ್ಟಮರ್ ಏನು ನೋಡ್ತಾರೆ, ಫಸ್ಟು ಯಾವುದ್ರಲ್ಲಿ ನಮಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಯಾವ್ದ್ರಲ್ಲಿ ಚೆನ್ನಾಗಿ ನಡೀತೈತೆ, ನಮಗೆ ಯಾವುದ್ರಲ್ಲಿ ಬೇಗ ಯಾವುದು ರೈಟ್ ಸಿಗ್ತದೆ ಅದನ್ನು ನೋಡ್ತಾರೆ. ನೀವು ಎಲ್ಲ ಥರ ಆ್ಯಪ್ಗಳನ್ನು ಡೈ ದಿನಕ್ಕೊಂದು ಆ್ಯಪ್ ಬರುತ್ತೆ, ಬರ್ತಾರೆ, ಒಂದು ಬ್ಲೂಟೂತ್ ಫ್ರೀ ಕೊಡ್ತೀವಿ, ಇಲ್ಲಾಂದರೆ ಸೀಟ್ ಕವರ್ ಹಾಕ್ಕೊಡ್ತೀವಿ, ಅಡ್ವರ್ಟೈಸ್ಮೆಂಟ್ಸ್ಗೆ ಹಾಕೊಳ್ಳಿ ಅಂತ ನೀವೆಲ್ಲ ಕಾರ್ ಮೇಲೆ ಆರಾಮಾಗಿ ಹತ್ತಿಸ್ಕೊಳ್ಳಿ, ಹಾಕಿಸ್ಕೊಳ್ಳಿ ಅಡ್ವರ್ಟೈಸ್ಮೆಂಟ್ಸು. ಇಲ್ಲೆಲ್ಲ ಹೋರಾಡ್ತಾರವ್ರು ಅಲ್ಲೇ ಇರಲಾಯ್ತಾ. ಒಂದು ರೈಟು ಫಿಕ್ಸ್ ಮಾಡೋಕ್ಕಾಗಿಲ್ಲ ಗೌರ್ಮೆಂಟಿಂದ. ಹತ್ತತ್ರ ಎಷ್ಟು ದಿನ ಆಯಿತು, ಹಾಂ ಮೂರು ನಾಲ್ಕು ವರ್ಷದಿಂದ ಒಂದು ರೈಟ್ ಫಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಗೌರ್ಮೆಂಟಿಗೆ. ಅದೇನೋ ಬಂತು ದೊಡ್ಡದಾಗಿ, ಮೀಡಿಯಾದಲ್ಲೆಲ್ಲ ತೋರಿಸಿದ್ರು.
ಇಷ್ಟು ಇಂಥ ಚಿಕ್ಕ ಗಾಡಿಗಳಿಗೆ ಒಂದು ರೈಟು, ದೊಡ್ಡ ಗಾಡಿಗಳಿಗೆ ಇನ್ನೊಂದು ರೈಟು, ಅದು ಫಿಕ್ಸಾಗಿ ಮಾಡ್ತಾರೆ. ಅದು ಮಾಡಲಿ ಬೇಕಾದ್ರೆ ಅದು ಇನ್ನೂ ಅನುಕೂಲ ಆಗುತ್ತೆ ಎಲ್ಲರಿಗೂ. ಈ ಥರ ಫ್ರಾಡ್ ಆ್ಯಪ್ಗಳೆಲ್ಲ ಏನಕ್ಕೆ ಬಿಡ್ತಾವ್ರೆ? ಈ ಇನ್ ಡ್ರೈವಲ್ಲಿ ಎಲೆಕ್ಟ್ರಾನ್ ಸಿಟಿಯಿಂದ ಏರ್ಪೋರ್ಟಿಗೆ ಡ್ಯೂಟಿ ಹಾಕ್ತಾನೆ ಕಸ್ಟಮರ್, ಅದರೊಂಥರ ಹರಾಜು ಥರ ಡ್ಯೂಟಿನ ನೋಡಿದ್ದೀರ ಅನ್ಕೊಂಡಿನಿ, ಮಾಡಿರೋ ಗೊತ್ತಾಗಿರುತ್ತೆ. ಎಷ್ಟು ಹಾಕ್ತಾನೆ? ಮುನ್ನೂರು ರೂಪಾಯಿ ಹಾಕ್ತಾನೆ. ಟೋಲ್ ಅವ್ರ ಅಪ್ಪಂದಲ್ವಾ, ಅವ್ರ ಅಪ್ಪ ಕೊಡ್ತಾರಲ್ವಾ, ಹಾಕ್ತಾರೆ ಮುನ್ನೂರು ರೂಪಾಯಿ ಹಾಕ್ತಾನೆ. ಅದಕ್ಕೊಂದು ಬೆಲೆ ಬೇಡವಾ ಅಂತ ಮುನ್ನೂರು ರೂಪಾಯಿ ಯಾವನಾರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಏರ್ಪೋರ್ಟಿಗೆ ಹೋಗೋಕ್ಕಾಗುತ್ತಾ? ತೋರಿಸ್ತಾರಲ್ವ. ಅದಾಯಿತು. ಈ ಥರ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಒಂದು ಇಪ್ಪತ್ತು ಕಾರ್ಗಳ ಕೀ ಏನೋ ಕಿತ್ಕೊಂಡಿದ್ದಾರಂತೆ, ಕಿತ್ಕೊಂಡಲ್ಲಿ ಇಟ್ಕೊಂಡು ಗಾಡಿಗಳು ಕೊಟ್ಟಿರಲಿಲ್ವಂತೆ. ಸೊ ಅದು ಯಾವತ್ತು ನಡೆದಿರೋದು ಅಂತ ನನಗೆ ಗೊತ್ತಾಗ್ತಿಲ್ಲ, ಬಟ್ ನನಗೆ ಇವತ್ತು ವೀಡಿಯೋಸ್ ಇತ್ತು, ಸೊ ಅದಕ್ಕೆ ಆ ವೀಡಿಯೋ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಆ ಇಪ್ಪತ್ತು ಜನ ಮಾತ್ರ ಇವ್ರ ಕಣ್ಣಿಗೆ ಬಿದ್ರಲ್ವಾ. ಈಗ ಈ ಕಾರ್ಗಳು ಹತ್ತತ್ರ ಈ ಪ್ರೈವೇಟ್ ಕಾರ್ಗಳು ಎಷ್ಟು ಓಡ್ತಾವೆ ಏರ್ಪೋರ್ಟ್ ಟ್ಯಾಕ್ಸಿಲಿ? ಎರಡು ಸಾವಿರಕ್ಕೂ ಹೆಚ್ಚು ಓಡ್ತಾವೆ. ಅದು ಇವ್ರ ಕಣ್ಣಿಗೆ ಬೀಳಲಿಲ್ವಾ, ಅದರಿಂದ ಇವ್ರಿಗೆ ಪ್ರಾಬ್ಲಮ್ ಆಗ್ತಲ್ವಾ. ನಮ್ಮ ಓಲಾ ಉಬರ್ ಡ್ರೈವರ್ ಹೋಗ್ಬಿಟ್ಟು ಒಂದು ದಿನಕ್ಕೆ ಒಂದು ನೂರು ಜನ ಹೋಗ್ತಾರಾ, ಬುಕ್ ಮಾಡೋದು ಕಡಿಮೆ ಅದರಲ್ಲಿ ಆಲ್ಮೋಸ್ಟು ಎಲ್ಲರೂ ಆನ್ ಹಿಡ್ಕೊಂಡಿರ್ತಾರೆ. ಅದು ಏನಂದರೆ ಹತ್ರದಲ್ಲಿ ಒಂದು ಫಿಫ್ಟಿ ಮೀಟರ್ಸಲ್ಲಿ ಯಾರು ಇರ್ತಾರೋ ಅವ್ರಿಗೆ ಮಾತ್ರ ಡ್ಯೂಟಿ ಬೀಳೋದು ಅದರಲ್ಲಿ. ನಾನು ನೋಡಿದ್ದೀನಿ ರ್ಯಾಪಿಡೋ ನಮ್ಮ ಇದ್ರಲ್ಲಿ ಬೀಳೋದು ಅಷ್ಟಕ್ಕೆ ಮಾತ್ರ. ಅದೆಲ್ಲ ಕಣ್ಣಿಗೆ ಬೀಳಲಿಲ್ಲಲ್ವ ಇವ್ರಿಗೆ. ಇನ್ನೊಂದು ಏನು ಗೊತ್ತಾ, ಈ ಏರ್ಪೋರ್ಟ್ ಟ್ಯಾಕ್ಸಿನೇ ಆಗಲಿ, ಈ ಊಬರ್ಗಳದ್ದು ಕಾರ್ಗಳಿದಾವಲ್ಲ ಅದೇ ಆಗಲಿ, ಅದರಲ್ಲಿ ಇರೋರು ಶೇಕಡ ನೂರಕ್ಕೆ ಹತ್ತತ್ರ ಒಂದು ಇಪ್ಪತ್ತು ಪರ್ಸೆಂಟ್ ಕನ್ನಡದವ್ರು ಇರ್ಬೋದು ಅಷ್ಟೇ. ಇನ್ನೆಲ್ಲ ಹೊರಗಡೆಯಿಂದ ಬಂದಿರೋರು, ಎಲ್ಲೆಲ್ಲಿಂದ ಬಂದವರೋ ಗೊತ್ತಿಲ್ಲ, ಒಟ್ಟು ಎಲ್ಲ ಹೊರಗಡೆಯಿಂದ ಬಂದಿರೋರು. ಅವ್ರಿಗಂತೂ ಕನ್ನಡನೇ ಫಸ್ಟ್ ಆಫ್ ಆಲ್ ಬರಲ್ಲ. ಅವ್ರಿಗೆಲ್ಲ ಡಿ ಎಲ್ ಹೆಂಗೆ ಸಿಕ್ತು ಅಂತ ಗೊತ್ತಿಲ್ಲ ಬೆಂಗಳೂರಲ್ಲಿ. ಡಿ ಎಲ್ ತಗೊಂಡು ಇಲ್ಲಿ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು, ಯಾ ನಮ್ಗೆ ಇಲ್ಲಿಂದನೂ ಈಗ ಬೇರೆ ಕಡೆ ಒಂದು ಆಂಧ್ರಕ್ಕೆ ಹೋದ್ರು ನಾವು ಒಂದು ಡಿ ಎಲ್ ಏನು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿವಿ ಅಂದರೆ ಎಷ್ಟು ದಿನ ಬೇಕು. ಇವ್ರಿಗೆ ಹಂಗಲ್ಲ ಅವರು ಅಲ್ಲಿಂದ ಬಂದ ತಕ್ಷಣ ರಾಜ ವಿ ಐ ಪಿ ಎಂಟ್ರಿ ಕೊಡ್ತಾರಲ್ಲ ಆ ಥರ, ಅಲ್ಲಿಂದ ಬಂದ ತಕ್ಷಣ ರೆಡಿ, ಅಲ್ಲೇ Aadhaar card PAN card ready, ಎತ್ಕೊಂಡು ಡ್ಯೂಟಿಗೆ ನಡಿ, ಆ ಥರ ಐತಿಲ್ಲೇ ನಮ್ಮ ಬೆಂಗಳೂರಲ್ಲಿ. ಅಷ್ಟ್ರ ಮಟ್ಟಿಗೆ ನಾವು ಇಲ್ಲಿಂದ ಬೇರೆ ಕಡೆ ಹೊಡೆದ್ರೆ ನೂರಾರು ರೂಲ್ಸ್ಗಳು ಹೋದರೆ, ಅಲ್ಲಿಂದ ಬರೋರಿಗೆ ಡೈರೆಕ್ಟ್ ಎಂಟ್ರಿ, ಏನು ಕೇಳಲ್ಲ, ಎಲ್ಲಿಂದ ಬಂದಪ್ಪ ಏನು ಮಾಡ್ದಪ್ಪ ಏನು ಬೇಡ ಅವ್ರಿಗೆ. ಒಟ್ಟು ಚೆನ್ನಾಗಿ ದುಡಿಯೋನ್ ಬೇಕಷ್ಟೇ. ಫ್ಲೀಟ್ ಕಾಲ್ ಕಾರ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ಹಿಂದಿಯವರು ಅವರಿವರು ಬರ್ತಾರಲ್ಲ, ಅವ್ರು ಏನು ಮನೆ ಮಠ ಏನು ಇರಲ್ಲ, ಈಗ ಜಾಸ್ತಿ ಜನಕ್ಕೆ ಫ್ಯಾಮಿಲಿ ಇರಲ್ಲ, ಟ್ವೆಂಟಿ ಫೋರ್ ಅವರ್ಸು ಕಾರಲ್ಲೇ ಇರ್ತಾರೆ. ಹ್ಞೂ ಅವ್ರಿಗೇನು ಡ್ಯೂಟಿ ಚೆನ್ನಾಗಿ ಮಾಡೋರು ಬೇಕಷ್ಟೆ. ನೀನು ಏನಾದ್ರು ಮಾಡ್ಕೋ, ನಿನ್ನ ಹತ್ರ ಹತ್ತು ಹತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿಸ್ಕೊಂತಾರೆ. ಆಹಾ, ಹತ್ತತ್ತು ಸಾವಿರ ದುಡ್ಡು ಕಟ್ಟಿಸ್ಕೊಂಡು ಆಸೆ ಹುಟ್ಟಿಸ್ತಾರೆ. ತಿಂಗ್ಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ದುಡಿಬೋದಂತೆ. ಯಾವ ದುಡ್ದವನೇ ಎಪ್ಪತ್ತು ಸಾವಿರ ರೂಪಾಯಿ ತೋರಿಸ್ಲಿ, ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಯಾವ ದುಡ್ದವನೇ ತೋರಿಸ್ಲಿ. ಅಲ್ಲ ಗುರು, ಈಗ ಹತ್ತತ್ರ ಒಂದು ಲಕ್ಷ ಕಾರ್ಗಳ ಮೇಲಿದ್ದಾವೆ ಫ್ಲೀಟ್ ಕಾರ್ಗಳು ನಾನು ನೋಡಿದ ಮಟ್ಟಿಗೆ. ಓಲಾದನ್ನು ಬಿಟ್ಟವ್ರು ಹೊಸ್ದಾಗಿ ಇವಾಗ ಓಲಾ ಇದರಿಂದ ಅದನ್ನು ಕೇಳಕ್ಕೆ ಹೋಗೋರು ಸ್ವಲ್ಪ ಜನ ಐ ಡಿನೂ ಬ್ಲ್ಯಾಕ್ ಮಾಡಿದ್ದಾರೆ.
ಅದೇ ಥರ ತುಂಬ ಜನಕ್ಕೆ ಫ್ರಾಡ್ಗಳು ಆಗ್ತೈತಲ್ಲಿ ಆ ಫ್ಲೀಟ್ ಕಂಪ್ನಿಯಿಂದಾಗಿ. ಅದನ್ನು ಯಾರೂ ಅರ್ಥ ಮಾಡ್ಕೊತ ಇಲ್ಲ. ಸೊ ನಾನು ವೀಡಿಯೋ ಮಾಡಿದ್ರೆ ನಂಗೆ ಡೈಲಿ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದೀನಿ ನಿಮಗೆ, ವೀಡಿಯೋ ಡಿಲೀಟ್ ಮಾಡಿರಿ, ನಾವೇನು ಫ್ರಾಡ್ ಮಾಡ್ತಿದ್ದೀವಿ ಹಂಗೆ ಹಿಂಗೆ ಅಂತ ನನಗೆ ಕಾಲ್ ಮಾಡ್ತಾರೆ. ನಾನು ಕಮ್ ಫ್ಲೀಟ್ಗಳ ಹೆಸರು ಹೇಳೋಕ್ಕಾಗಲ್ಲ ನಾನು. ಹಂಗಾಗಿ ಫ್ಲೀಟ್ಗಳು ಅಂದರೆ ಹತ್ತತ್ರ ಏಳರಿಂದ ಎಂಟು ಫ್ಲೀಟು ಬೆಂಗಳೂರಲ್ಲಿ ಸೇರ್ಕೊಂಡಿದ್ದಾವೆ. ಸೊ ಅದು ಯಾವ ಅಂತ ನಿಮಗೆ ಗೊತ್ತಿರುತ್ತೆ. ಹಿಂದೆ ವಾಂಟೆಡ್ ಡ್ರೈವರ್ ಅಂತ ಹಾಕ್ಬಿಟ್ಟು ನಂಬರ್ ಹಾಕಿರ್ತಾರೆ, ಅವ್ರವ್ರ ಕಂಪ್ನಿಗಳದ್ದು ಹೆಸ್ರು ಹಾಕಿರ್ತಾರೆ. ಸೊ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಹತ್ತತ್ರ ಡೈಲಿ ಎಷ್ಟು ಥರ ಕಂಪ್ನಿಗಳು ಕಾರ್ಗಳು ಓಡಾಡ್ತಾ ಇರ್ತವೆ ಅಂತ ನಿಮಗೆ ನೋಡಿರ್ತೀರಲ್ವ. ಸೊ ಅದನ್ನ ನೋಡಿ ಇಲ್ಲಿಂದ ಬಂದಿರೋ ಹಿಂದಿ ಡ್ರೈವರ್ಸು ಆಗಲಿ, ಹಿಂದಿಯವರೇ ಆಗಿರಲಿ, ಆಂಧ್ರದವರೇ ಆಗಿರಲಿ, ತಮಿಳ್ನಾಡವರೇ ಆಗಿರಲಿ, ನಮ್ಗೆ ಅದು ಬೇಕಾಗಿಲ್ಲ ಆಯಿತಾ. ಎಲ್ಲಿಂದಲಾರು ಬರಲಿ, ಬಟ್ ರೂಲ್ಸ್ ಅನ್ನೋದು ಎಲ್ರಿಗೂ ಇರಬೇಕಾಗಿರೋದು ಆಯಿತಾ. ಅಲ್ಲಿಂದ ಬಂದವ್ರಿಗೆ ಡಿ ಎಲ್ ಸಿಕ್ಕಿರೋದು ಹೆಂಗೆ? ಡಿ ಎಲ್ ಸಿಕ್ಕಿರೋದು ಎರಡು, ಅದಾದಮೇಲೆ ಪಾನ್ ಕಾರ್ಡ್, ಆಧಾರ್ ಕಾರ್ಡು, ಮತ್ತು ಇಲ್ಲಿ ಪ್ರವಿಟ್ಟು ಪ ಲೋಕಲ್ ಪ್ರೂಫು, ಅದಾದಮೇಲೆ ಡಿ ಎಲ್ ವೆರಿಫಿಕೇಷನ್ ಆಗಿದೆಯಾ ಅಂತ ನನಗೊಂದು ಡೌಟ್ ಆಗೈತೆ. ಆ ಜನ ಅಷ್ಟಕ್ಕೀಗ ಒಂದು ರಾಜ್ಯದಿಂದ ಈಗ ಬೇರೆ ಬಾಂಬೆಯಿಂದ ಇಲ್ಲಿಗೆ ಬಂದು ಡ್ಯೂಟಿ ಮಾಡ್ತಾನೆ ಅಂದರೆ ಅವ್ರದ್ದು ಡಿ ಎಲ್ ವೆರಿಫಿಕೇಷನ್ ಆಗಿರ್ಬೋದು, ಅವ್ರ ಮೇಲೆ ಏನೇನು ಕೇಸ್ ಐತೆ ಎಲ್ಲ ಪ್ರತಿಯೊಂದು ಆದಮೇಲೆ ತಾನೇ ಗಾಡಿ ಕೊಡಬೇಕು. ಈ ಫ್ಲೀಟ್ ಕಂಪ್ನಿಗಳಲ್ಲಿ ಹೆಂಗೆ ಗಾಡಿಗಳು ಕೊಡ್ತಿದ್ದಾರೆ? ಬೆಳಗ್ಗೆ ಹೋಗು, ಸಂಜೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ರಾತ್ರಿ ಕಾಲೇ ಡ್ಯೂಟಿ ಲಾಗಿನ್. ಯಾವ ರೇಂಜಿಗೆ ಅಪ್ಡೇಟ್ ಐತೆ? ಆಲ್ರೆಡಿ ಫೈವ್ ಜಿ ಎಲ್ಲ ಇದು ಆಲ್ರೆಡಿ ಟೆನ್ ಜಿಗೆ ಹೋಗ್ಬಿಟ್ಟೈತೆ ನಮ್ಮ ಬೆಂಗಳೂರಲ್ಲಿ. ಟೆನ್ ಜಿ ಟೆನ್ ಜಿವರೆಗೂ ಅಪ್ಡೇಟ್ ಆಗೈತೆ. ಅದನ್ನು ಯಾರೂ ಕೇಳ್ತಾ ಇಲ್ಲ. ಹ್ಞೂ ಇಷ್ಟು ಫ್ರಾಡ್ಗಳು ನಡೀತಾ ಇದ್ದಾರೆ, ಅದನ್ನು ಯಾರೂ ಕೇಳ್ತಾ ಇಲ್ಲ. ಯಾಕೆಂದರೆ ಅವನು ಹೆಂಗಾರ ಆಗಲಿ ಬಿಡು, ನಮ್ಗೆ ಆಗ್ತೈತೆ ಡ್ಯೂಟಿ, ನನಗಿವತ್ತು ಮೂರು ಸಾವಿರ ರೂಪಾಯಿ ಆಯಿತು, ಅವನೊಂದು ಸಾವಿರ ರೂಪಾಯಿ ಆಯಿತು, ಡ್ಯೂಟಿ ಬೀಳಲಿಲ್ಲ, ನನಗೆ ಮೂರು ಸಾವಿರ ರೂಪಾಯಿ ಆಯಿತು, ನಾನು ಮನೆಗೆ ಹೋಗ್ತೀನಿ ಆರಾಮಾಗಿ ಸಾಕು, ಬೇರೆಯವ್ರು ಕಟ್ಕೊಂಡು ನನಗೇನು ಅಂತಾರೆ. ಈಗಿನ ಟೈಮಲ್ಲಿ ನಮ್ಮ ಡ್ರೈವರ್ಗಳಿಗಿರೋದು ಆ ಥರ ಒಗ್ಗಟ್ಟು ಹೆಂಗೈತೆ ಅಂದರೆ ಯಪ್ಪ, ಮಾತಾಡೋಕೆ ಮಾತಾಡೋಕೆ ಮಾತುಗಳು ಬರಲ್ಲ, ಆ ಲೆವೆಲಿಗೆ ಒಗ್ಗಟ್ಟೈತೆ. ಇಷ್ಟೆಲ್ಲ ಫ್ರಾಡ್ಗಳು ಇಟ್ಕೊಂಡು ಯಾರೋ ಹೋಗ್ಬಿಟ್ಟು ಒಂದು ಇಪ್ಪತ್ತು ಜನ ಪಿಕಪ್ ಮಾಡಿದ್ರಂತೆ, ಅವ್ರನ್ನ ನೋಡ್ಬಿಟ್ಟು ಇವ್ರು ಸೈಜ್ ಹಾಕಾಗ್ಲಿಲ್ವಂತೆ, ಇವ್ರಿಗೇನೋ ತೊಂದರೆ ಆಗ್ತೈತಂತೆ, ಸೊ ಅದಕ್ಕೆ ಇವ್ರು ಕಂಪ್ಲೇಂಟ್ ಕೊಟ್ಬಿಟ್ರಂತೆ. ಈ ಫ್ರಾಡ್ಗಳೆಲ್ಲ ಕೇಳೋಕ್ಕಾಗ್ತಾಯಿಲ್ವ ನಿಮ್ಮ ಕೈಲಿ? ಎಲ್ಲ ಡ್ರೈವರ್ಗಳಿಗೂ ಹೇಳ್ತಾ ಇರೋದು ನಾನು ಆಯಿತಾ, ಎಲ್ಲ ಡ್ರೈವರ್ಸ್ಗೂ ಹೇಳ್ತಾ ಇರೋದು ನಾವು. ನೀವು ಎಲ್ಲಿವರೆಗೂ ಒಂದಾಗ್ದೇನೆಯ ನಾನು ಮಾತ್ರ ಚೆನ್ನಾಗಿರಲ್ಲ. ಅಯ್ಯ ಬೇಡ ಬಿಡು, ನಾನು ಬೆಳಗ್ಗೆ ಒಂದು ಮೂರು ಗಂಟೆ ಬೇಗ ಎದ್ದು ಬಂದುಬಿಡ್ತೀನಿ, ಮಧ್ಯಾಹ್ನ ಮೂರು ಗಂಟೆಗೆ ಹೋಗ್ಬಿಡ್ತೀನಿ, ಏನು ಸ್ವಲ್ಪ ಒಂದು ಎರಡು ಮೂರು ಅವರ್ ಹಾರ್ಡ್ ವರ್ಕ್ ಆಗುತ್ತಾ, ಆಗಲಿ ಬಿಡು, ಬೇರೆ ನಂಗಾರೆ ಹಾಳಾಗಲಿ. ನನಗೆ ಇವತ್ತು ಆಯಿತು ನಾಲ್ಕು ಸಾವಿರ ರೂಪಾಯಿ. ಅದು ಕಾರ್ ಇನ್ನೂರು ಕಿಲೋಮೀಟ್ರ್ ಆಡಲು ಓಡಲಿ, ಐನೂರು ಕಿಲೋಮೀಟ್ರ್ ಆದರೂ ಓಡಲಿ, ನನಗೆ ಇವತ್ತು ನಾಲ್ಕು ಸಾವಿರ ರೂಪಾಯಿ ದುಡ್ಡಾಯಿತು, ಸಾಕು. ಒಂದು ಸಾವಿರ ರೂಪಾಯಿ ಉಳೀತು, ಆ ಲೋನ್ ಕಟ್ಕೊಂಡು ಐನೂರು ರೂಪಾಯಿ ದುಡ್ಡು ಉಳ್ಕತ್ತು ಸಾಕು ಅಂತ ಮನೆಗೆ ಹೋಗ್ತಾರೆ. ಇದೇ ಥರ ಮಾಡೋದು ನಮ್ಮ ಡ್ರೈವರ್ಸ್ಗಳಲ್ಲಿ ಅರ್ಧಕ್ಕರ್ಧ ಜನ ಇದೇ ಥರ ಮಾಡೋದು. ಈಗ ಒಂದೇನೋ ಈಗ ಮೊನ್ನೆ ಮೊನ್ನೆ ಏರ್ಪೋರ್ಟ್ ಹತ್ರ ಎಲ್ಲ ಸಂಘಟನೆ ಮಾಡಿದ್ರಲ್ವ, ಏನೋ ಓಲಾ ಉಬರಲ್ಲಿ ರೈಡ್ ಕೊಡ್ತಾಯಿಲ್ಲ ಅಂತ ಮಾಡಿದ್ರು. ತಲೆಗೊಬ್ರಿಗೆ ಎಳ್ದಾಕಿದ್ರು ಅಂತೆ, ಏನೋ ತಲೆಗೊಬ್ರಿಗೆ ಏನೋ ಏಟ್ ಬೀಳ್ತು ಅಂತ ಹೇಳಿದ್ರು. ಹ್ಞೂ ಆ ಗಲಾಟೆಲಿ ಸ್ವಲ್ಪ ಜನ ಡ್ರೈವರ್ಗಳಿಗೆ ಏಟ್ ಬೀಳ್ತು, ಅದನ್ನ ಯಾರು ಕೇಳಲೇ ಇಲ್ಲ. ಅಲ್ಲಿಗಿಲ್ಲ, ಅಲ್ಲಿದ್ದು ಅಲ್ಲಿಗೆ ಮುಚ್ಚಾಕ್ಬಿಟ್ರು. ನಮ್ಮ ಸರ್ಕಾರದಿಂದ ಯಾವತ್ತಾದರೂ ಡ್ರೈವರ್ಗಳಿಗೆ ಏನಾಗ್ತೈತೆ, ಡ್ರೈವರ್ ಜೀವನ ಏನಾಗ್ತೈತೆ ಅಂತ ಯಾರು ಕೇಳಕ್ಕೆ ಬಂದಿದ್ದಾರಾ? ಕೊಡ ಎಂಟು ರೂಪಾಯಿ ಏಳು ರೂಪಾಯಿ ಕಿಲೋಮೀಟ್ರಿಗೆ ಈಗ ಊರಿಂದ ಊರಿಗೆ ಹೋಗಿರ್ತಾರೆ ಒಬ್ಬೊಬ್ಬರು. ಬೆಂಗಳೂರಲ್ಲಿ ಇರೋ ಡ್ರೈವರ್ಗಳು ಅರ್ಧಕ್ಕರ್ಧ ಒಂದು ಐವತ್ತು ಪರ್ಸೆಂಟ್ ಜನ ಮನೆ ಮಾಡ್ಕೊಂಡಿಲ್ಲ, ಎಲ್ಲ ಕಾರಲ್ಲೇ ಇರ್ತಾರೆ. ಬೆಳಗ್ಗೆ ಎದ್ದೇಳೋದು, ಪಬ್ಲಿಕ್ ಟಾಯ್ಲೆಟಲ್ಲಿ ಫ್ರೆಶ್ ಅಪ್ ಆಗೋದು, ಅದೇ ಥರ ತುಂಬ ಜನ ಮಾಡ್ತಾಯಿರೋದು. ಸೊ ಅದೆಲ್ಲ ಇವ್ರ ಕಣ್ಣಿಗೆ ಯಾರಿಗೂ ಬೀಳ್ತಾ ಇಲ್ಲ. ಈಗ ಆಲ್ರೆಡಿ ಈಗ ಹತ್ತು ಲಕ್ಷ ಕಾರ್ ತಾತೀನಿ ಅಂದರೆ ನಲ್ವತ್ತು ಸಾವಿರ ರೂಪಾಯಿ ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡೋರೆ. ಅದಾದಮೇಲೆ ಪ್ಯಾನಿಕ್ ಬಟನ್ ಅಂತ ಹದಿನೈದು ಸಾವಿರ ರೂಪಾಯಿ ಇಟ್ಟರು ಒಂದು ಕಾರಿಗೆ. ಹತ್ತತ್ರ ಈಗ ಅರವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಮಾಡ್ತಾರಲ್ಲ, ಆ ದುಡ್ಡೆಲ್ಲ ಎಲ್ಲಿಗೆ ಹೋಗ್ತೈತೆ? ಮಾಡ್ಲಪ್ಪ, ಉಪಯೋಗ ಆಗೋ ಥರ ಮಾಡಲಿ. ಅದ್ರ ತಕ್ಕನಾಗ ನಮಗೆ ದುಡಿಮೆ ಇರಬೇಕಲ್ವ? ಏನು ದುಡಿಮೆ ಐತೆ ಬೆಂಗಳೂರಲ್ಲಿ? ಏಳು ರೂಪಾಯಿ ಕಿಲೋಮೀಟ್ರ್ ಗಾಡಿ ತಗೊಂಡು ಹದಿನಾರು ಹದಿನೇಳು ಮೈಲೇಜ್ ಬರೋ ಕಾರ್ಗಳವು. ಸಿ ಎನ್ ಜಿ ಗಾಡಿಗಳಿಗೂ ವರ್ಕೌಟ್ ಆಗ್ತಾಯಿಲ್ಲ ನೀವು ಕೊಡ್ತಾ ಇರೋ ದುಡ್ಡು ನಮಗೆ ಓಲಾ ಉಬರಿಂದ. ಇದನ್ನು ಕೇಳೋ ತಾಕತ್ತು ಯಾವನ್ಗಿಲ್ವಾ ರಾಜಕಾರಣಿಯವ್ರಿಗೆ? ಓಟ್ ಕೇಳಕ್ಕೆ ಬರ್ತಾರೆ, ಅವಾಗ ಬಂದಾಗ ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಡ್ರೈವರ್ಗಳಿಗೆ ಆಸೆ ಹುಡ್ಸೋದು. ಏರ್ಪೋರ್ಟ್ ಹತ್ರ ಬಂದ್ಬಿಟ್ಟು ಅದನ್ನು ಇವ್ರು ನೋಡಿ ಯಾಮಾರ್ತಾರೆ. ಆ ಟೈಮಲ್ಲಿ ಇವ್ರು ಏನು ಕೇಳೋಕ್ಕೆ ಹೋಗಲ್ಲ ಇವರು. ಇಂದಿರಾ ಕ್ಯಾಂಟೀನ್ ಒಂದು ತಂದು ಇಟ್ಟೋರಪ್ಪ ಏರ್ಪೋರ್ಟ್ ಒಳಗಡೆಗೆ. ಅದು ಬಿಟ್ರೆ ಇನ್ನು ಯಾವುದೇ ಥರ ಏನಾಯ್ತು ಅದರಿಂದ? ಈಗ ಅವರಲ್ಲಿ ತಂದು ಇಡ್ಲಿಲ್ಲ ನಾವು ಬೇರೆ ಕಡೆ ಹೋಗಿ ತಿಂತಿರ್ಲಿಲ್ವಾ? ಎಷ್ಟು ದಿನ ನೀವು ಡ್ರೈವರ್ಗಳೆಲ್ಲ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲೋವರೆಗೂ ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನೀವೇನಾದ್ರು ಮಾಡ್ಕೊಳ್ಳಿ, ಏನು ಬಿಟ್ಟರು ಇವ್ರು ಕೇಳಲ್ಲ. ಯಾಕೆ ಅಂದರೆ ಓಲಾ ಊಬರ್ ಕಂಪ್ನಿ ಕಡೆಯಿಂದ ಅವರಿಗೆ ಕಮಿಷನ್ ದುಡ್ಡು ಹೋಗುತ್ತೆ, ಲಂಚ ಚೆನ್ನಾಗಿ. ಅದಕ್ಕೆ ಅವ್ರು ಯಾರೂ ಕೇಳಕ್ಕೆ ಬರಲ್ಲ. ಅವ್ರುಗಳಿಗೆ ಬಿಸ್ನೆಸ್ಸು ಸ್ವಂತ ಕಾರ್ಗಳು ಬಿಡ್ಕೊಂಡು ಪ್ರೈವೇಟ್ ಕಂಪ್ನಿಯಿಂದ ಐನೂರು ಕಾರ್ ಹಿಡ್ಕೊಂಡು ಐವತ್ತು ಸಾವಿರನಾರಾಗಲಿ ಐದು ಲಕ್ಷ ಕಾರಾಗಲಿ ಅವ್ರಿಗೆ ಬರ್ತಿರೋ ಪ್ರಾಫಿಟ್ ಯಾರಿಗೂ ಬರ್ತಾಯಿಲ್ಲ ಅಲ್ಲಿ. ನಮ್ಮ ಡ್ರೈವರ್ಗಳು ಯಾವ ರೀತಿ ಯಾಮಾರ್ತವ್ರೆ ಅಂದರೆ, ಈ ಸ್ವಲ್ಪ ಜನ ಈಗ ಏನು ಇವತ್ತು ಈ ರೀಲ್ಸ್ ಮಾಡ್ತಾರಲ್ಲ ಅವರೆಲ್ಲ ಪ್ರಮೋಷನ್ನೇ ನಿಂತ್ಬಿಟ್ಟವ್ರು. ಇವಾಗ ಐದು ಸಾವಿರ ದುಡ್ಡು ಕೊಡ್ತೀನಿ ಅಂದರೆ ಬೇಕಾದ್ರೆ ಯಾ ಗೇಮಿಂಗ್ ಪ್ರಮೋಷನ್ನವರು ಮಾಡ್ತಾರೆ, ರಮ್ಮಿ ಪ್ರಮೋಷನ್ನವರು ಮಾಡ್ತಾರೆ, ಚಿನ್ನದ ಅಂಗಡಿನವರು ಮಾಡ್ತಾರೆ, ಬಟ್ಟೆ ಅಂಗಡಿನವರು ಮಾಡ್ತಾರೆ. ಬಟ್ ಅಂಥದ್ರಲ್ಲಿ ಸ್ವಲ್ಪ ಜನ ನಾನು ನೋಡಿದ ಮಟ್ಟಿಗೆ ಪ್ರಮೋಷನ್ ಮಾಡೋಕೆ ನಿಂತವ್ರೆ ಈ ಫ್ಲೀಟ್ ಕಾರ್ ಕಂಪ್ನಿಗಳನ್ನ ಆಲ್ರೆಡಿ. ಅವರಿಗೆ ತಳಬುಡ ಏನಾದ್ರು ಗೊತ್ತಾ? ಬಂದು ದೊಡ್ಡದಾಗಿ ಪ್ರಮೋಷನ್ ಮಾಡ್ತಾರಲ್ಲ, ಏನಾದ್ರು ಗೊತ್ತಿರುತ್ತೆ ಅವರಿಗೆ. ಬರ್ತಾರೆ, ಅರವತ್ತರಿಂದ ಎಪ್ಪತ್ತು ಸಾವಿರ ದುಡ್ಡು ದುಡಿಬೋದು, ಝೀರೋ ಡೆಪಾಸಿಟಲ್ಲಿ ಕಾರ್ ಕೊಡ್ತಾರೆ. ಫಸ್ಟ್ ಯಾ ಫಸ್ಟ್ ಯಾರು ಡಿ ಝೀರೋ ಡೆಪಾಸಿಟಲ್ಲಿ ದುಡ್ಡು ಕೊಟ್ಟು ಕಾರ್ ಕೊಡ್ತಾಯಿಲ್ಲ ಅವರು. ಒಳಗಡೆ ಹೋದಾಗ ಒಂದು ಹೇಳ್ತಾರೆ, ಇವಾಗ ಸರ್ ನೀವು ಎರಡು ಸಾವಿರ ರೂಪಾಯಿ ಕಟ್ಟಿ ತಗೊಳ್ಳಿ ಸರ್, ನಿಮಗೆ ಮೂರು ವಾರ ಟೈಮ್ ಕೊಡ್ತೀವಿ, ಇ ಎಮ್ ಐ ಆಪ್ಷನ್ ಕೊಡ್ತೀವಿ, ಹತ್ತು ಸಾವಿರ ರೂಪಾಯಿಗೆ ಮೂರು ವಾರ ನಾಲ್ಕು ವಾರ ಟೈಮ್ ಕೊಡ್ತೀವಿ, ನಿಮಗೆ ವಾರ ವಾರ ಕಟ್ಕೊಡಿ ಸರ್, ನಮಗೆ ಡೈಲಿ ಸಾವಿರ ರೂಪಾಯಿ ರೆಂಟ್ ಬರುತ್ತೆ ಸರ್ ಕಾರಿಗೆ. ಆ ರೇಂಜಿಗೆ ಫ್ರಾಡ್ ಅವ್ರದ್ದು. ಈಗ ಡೈಲಿ ಸಾವಿರ ರೂಪಾಯಿ ಕೊಡಲೇಬೇಕು ಅವರಿಗೆ, ನೀವು ವಿಧಿ ಇಲ್ಲ. ಈಗ ಸಾವಿರ ರೂಪಾಯಿ ದುಡಿಯೋಕೆ ಎಷ್ಟು ಬೆಂಗಳೂರಲ್ಲಿ ಎಷ್ಟು ಅವರ್ ಬೇಕು ಸಾವಿರ ರೂಪಾಯಿ ದುಡಿಯೋಕೆ ಆ ಟ್ರಾಫಿಕಲ್ಲಿ? ಇವರು ರೈಡ್ ಕೊಡ್ತಾ ಇರೋದು ಬಂದು ನಮಗೆ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಯಿಂದ ಹತ್ತು ಗಂಟೆ ಲಾಸ್ಟು ಪೀಕ್ ಅವರು. ಪೀಕ್ ಅವರಲ್ಲಿ ಏನು ರೈಡ್ ಕೊಡ್ತಾರೆ? ಒಂದು ಪೀಕ್ ಅವರಲ್ಲಿ ಡ್ಯೂಟಿ ಪಿಕಪ್ ಮಾಡೋಕ್ಕೆ ಹತ್ತತ್ರ ಮೂವತ್ತರಿಂದ ನಲ್ ಹತ್ತತ್ರ ಅರ್ಧ ಗಂಟೆ ಟೈಮ್ ಬೇಕು ಒಂದೊಂದು ಡ್ಯೂಟಿ ಪಿಕಪ್ ಮಾಡೋಕ್ಕೆ. ಆ ಲೆವೆಲಿಗೆ ಟ್ರಾಫಿಕ್ ಆಗಿರೋದು ಬೆಂಗಳೂರಲ್ಲಿ. ಎರಡು ಅವರ್ ಮೂರು ಅವರ್ ರೈಡ್ ಕೊಟ್ಟರೆ ಸಾಕಾ? ಇನ್ನು ಸಂಜೆವರೆಗೂ ಕೇಳೋರಿಲ್ಲ ಹೇಳೋರಿಲ್ಲ. ನಡೆದಿದೆ ಅವ್ನಿಗೆ ನಿದ್ದೆ ಬಂದಾಗ ಕೊಡ್ತಾರಲ್ಲ ಆ ರೇಂಜಿಗೆ ಡ್ಯೂಟಿ ಕೊಡ್ತಾರೆ. ಐದು ರೂಪಾಯಿಗಾರು ಬೀಳ್ತು ಪಿ ಕಿಲೋಮೀಟ್ರು, ಏಳು ರೂಪಾಯಾರು ಬೀಳ್ತು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು ಪಿಕಪ್ ಆರು ಬೀಳ್ತು, ಇಪ್ಪತ್ತು ಕಿಲೋಮೀಟ್ರ್ ಪಿಕಪ್ ಬೀಳ್ತು. ಇವ್ರಿಗೆ ವಿಧಿ ಇಲ್ಲ ಫ್ಲೀಟ್ ಅವರಿಗೆ. ಡೈಲಿ ಸಾವಿರ ರೂಪಾಯಿ ರೆಂಟ್ ಕಟ್ಟಲೇಬೇಕು. ಅವ್ರಿಗೆ ಹಂಗೆ ಪ್ರೆಷರ್ ಹಾಕ್ತಿರ್ತಾರೆ, ಕ್ಯಾಶ್ ಬ್ಲಾಕ್ ಮಾಡ್ತೀನಿ, ಕಾರ್ ಆಫ್ ಮಾಡ್ತೀನಿ ಅಂತ ಹಂಗೆ ಪ್ರೆಷರ್ ಹಾಕ್ತಿರ್ತಾರೆ. ಸೊ ಹಂಗಾಗಿ ಇವರು ಐದು ಕಿಲೋಮೀಟ್ರ್ ಪಿಕಪ್ ಬಂದರೂ ಹೋಗ್ತಾರೆ, ಹತ್ತು ಕಿಲೋಮೀಟ್ರ್ ಪಿಕಪ್ ಬಂದರೂ ಹೋಗ್ತಾರೆ, ಪಿಕಪ್ ಮಾಡ್ತಾರೆ, ಡ್ಯೂಟಿ ಮಾಡ್ತಾರೆ. ಸೊ ಹಂಗಾಗಿ ಈ ರೈಟ್ ಅಲ್ಲಿಂದ ಅಲ್ಲಿಗೆ ಉಳ್ಕೊಂಡೈತೆ. ಎಲ್ಲಿವರೆಗೂ ಈ ಫ್ಲೀಟ್ ಕಾರ್ಗಳ ಆರ್ಭಟ ಜಾಸ್ತಿ ಆಗೈತೋ ಸೊ ಅಲ್ಲಿವರೆಗೂ ನಾನು ಹೇಳ್ತೇನೆ ಯಾವುದೇ ಥರ ರೈಟ್ಗಳು ಸಿಗಲ್ಲ. ಈಗ ಆಲ್ರೆಡಿ ಮಿನಿ ಗಾಡಿಗಳಿತ್ತು ಬೆಂಗಳೂರಲ್ಲಿ, ಈ ಇಂಥ ವ್ಯಾಗನರು ಮಿನಿ ಗಾಡಿಗಳು ಬಿಟ್ಟಿದ್ರು. ಈಗ ಆಲ್ರೆಡಿ ಸೆಡಾನ್ ಬಿಟ್ಟಿದ್ದಾರೆ. ತುಂಬ ತುಂಬ ಫ್ಲೀಟ್ಗಳಲ್ಲಿ ಸೆಡಾನ್ ಡಿಸೈರ್ ಕಾರ್ಗಳನ್ನ ಬಿಟ್ಟಿದ್ದಾರೆ, ಆಯಿತಾ. ಇನ್ನೇನು ಬಿಡಿ ಅತ್ತಾಗ ಎಲ್ಲರೂ ಹೊತ್ತಾಗಿ ಈ ಸ್ವಂತ ಗಾಡಿ ಇಟ್ಟಿರೋರೆಲ್ಲ ಮನೆ ಹತ್ರ ನಿಲ್ಲಿಸ್ಕೊಳ್ಳಿ, ಇಲ್ಲಾಂದರೆ ಮಾರಿಬಿಡಿ, ಡೈರೆಕ್ಟ್ ಹೋಗ್ಬಿಟ್ಟು ಅವ್ರ ಹತ್ರ ಕೆಲಸ ಸೇರ್ಕೊಬಿಟ್ಟು ಡ್ಯೂಟಿ ಮಾಡಿದ್ರೆ ಬೆಟರ್ ಅನ್ಕೋತೀನಿ ಅತ್ತಾಗೆ. ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ಇದು ಚೇಂಜ್ ಆಗಲ್ಲ. ಯಾವತ್ತೂ ಒಗ್ಗಟ್ಟಿಲ್ಲ. ಒಂದಾಗ್ಬಿಟ್ಟು ಏನಾದ್ರು ಮಾಡಿದ್ರೆ ಮಾಡ್ದಂಗೆ. ಈ ರಾಜಕಾರಣಿಯವರು ಅವ್ರು ಇವರು ಇದಕ್ಕೆ ಯಾಕೂ ಕೇಳಿಸ್ಕೊಳ್ಳಲ್ಲ. ಸಾರಿಗೆ ಇಲಾಖೆಯವರೆಲ್ಲ ಏನು ಮಾಡ್ತವ್ರೆ? ಇನ್ನೊಂದೇನು ಗೊತ್ತಾ, ಈಗ ಆರ್ ಟಿ ಒದಿಂದ ಒಂದು ರೂಲ್ಸ್ ಬಂತು, ಗಾಡಿಗಳ ಮೇಲೆ ದೊಡ್ಡ ದೊಡ್ಡದಾಗಿ ಪೋಸ್ಟರ್ ಹಾಕೊಳ್ಳೋದು, ಫಿಲಮ್ ಆ್ಯಕ್ಟರ್ಸ್ದು ಹೆಸ್ರು ಹಾಕೊಳ್ಳೋದು, ಅದೆಲ್ಲ ಹಾಕಿದ್ರೆ ಫೈನ್ ಅಂತೆ, ಗಾಡಿ ಸೀಸ್ ಅಂತೆ ಅಂತ ಅಂದರು. ನಾನು ನೋಡಿದ್ದೀನಿ ಬೆಂಗಳೂರಲ್ಲಿ ಡ್ಯೂಟಿ ಮಾಡೋ ಟೈಮಲ್ಲಿ ದೊಡ್ಡ ದೊಡ್ಡ ಬಸ್ ಕಾಣೋದೇ ಇಲ್ಲ. ಅದು ನಮ್ಮ B M T C bus ಥರನೇ ಕಾಣಲ್ಲ. ಯಾವುದೋ ಹೊರಗಡೆಯಿಂದ ಬಂದಿರೋ ಯಾವುದೋ ಅಡ್ವರ್ಟೈಸ್ಮೆಂಟ್ಸಿಗೆ ಪಾಂಪ್ಲೆಂಟ್ ಪಾಂಪ್ಲೆಂಟ್ಸ್ ಅಂಟಿಸ್ಕೊಂಡು ಓಡಾಡ್ತಾರಲ್ಲ, ಆ ಥರ ಕಾಣುತ್ತೆ. ಕಾ ಗ್ಲಾಸ್ ಬಿಟ್ಟರೆ ಏನೂ ಕಾಣಲ್ಲ, ಅದು ಫುಲ್ಲು ಅಂಟಿಸಿರ್ತಾರೆ. ಅದನ್ನೆಲ್ಲ ಯಾರು ಕೇಳ್ತಾರೆ? ಕೇಳೋರು ಯಾರೂ ಇಲ್ಲ ಅಲ್ಲ. ಅವ್ರನ್ನ ಅವ್ರು ಮಾಡಿ ರೂಲ್ಸು ಅವ್ರಿಗಿರಲ್ಲ, ನಮಗಿರುತ್ತೆ.
ದಿನಕ್ಕೊಂದು ಇವತ್ತು ಮಲ್ಕೊಂಡು ನಾಳೆ ಯೋಚನೆ ಮಾಡ್ತಾರೆ, ನಾಳೆಗೆ ಯಾವ ಥರ ದರೋಡೆ ಮಾಡೋದು, ಯಾವ ಮುಖಾಂತರ ದುಡ್ಡೆತ್ತೋದು, ಹೆಂಗೆ ಮಾಡ್ಬೋದು ದುಡ್ಡೆತ್ತಕ್ಕೆ, ಯಾವ ಜಾಸ್ತಿ ಮಾಡೋದು ದುಡ್ಡು ವರ್ಕೌಟ್ ಆಗುತ್ತೆ ನಮಗೆ ಸಾಲ ತೀರ್ಸೋಕ್ಕೆ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡು ಈ ಗೌರ್ಮೆಂಟ್ ನಡೀತೈತೆ, ಈ ಸರ್ಕಾರ ನಡೀತೈತೆ ಹೊರತು ಅದರಿಂದ ಮೂರ್ಖ ಉಪಯೋಗ ಯಾವನಿಗಾದ್ರೂ ಇಷ್ಟು ಉದ್ದ ಆಗ್ತೈತಾ? ಆಗ್ತಾಯಿಲ್ಲ. ಯಾವನಿಗೂ ವರ್ಕೌಟ್ ಆಗ್ತಾಯಿಲ್ಲ. ವರ್ಕೌಟ್ ಅನ್ನೋದಿರಲಿ, ಉಪಯೋಗ ಅನ್ನೋದೇ ಆಗ್ತಾಯಿಲ್ಲ ಯಾರಿಗೂ. ಏನು ಮಾತಾಡೋಕ್ಕಾಗುತ್ತೆ? ಏನು ಮಾತಾಡೋಕ್ಕಾಗಲ್ಲ. ಸೊ ಇಷ್ಟೈತೆ ಇವತ್ತಿನ ವೀಡಿಯೋ. ಸೊ ವೀಡಿಯೋ ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನಂತೂ ಕೇಳಲ್ಲ. ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಅಟ್ಲೀಸ್ಟ್ ಗೊತ್ತಾಗಲಿ, ಆಯಿತಾ? ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಆದಷ್ಟು ಬದಲಾವಣೆ ಇರಬೇಕಪ್ಪ. ಈಗ ಎಲ್ಲರೂ ಮನೆ ಕಷ್ಟಕ್ಕೋಸ್ಕರ ಬಂದಿರ್ತಾರೆ. ಈಗ ಒಂದಿನ ಹಾಳಾದರೂ ಪರವಾಗಿಲ್ಲ, ಎಲ್ಲ ಒಂದತ್ರ ಸೇರಿಕೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಅದು ಬಿಟ್ಬಿಟ್ಟು ನಾನೊಬ್ಬ ಚೆನ್ನಾಗಿದ್ರೆ ಸಾಕು ಅಂತ ಯಾವತ್ತೂ ಯೋಚನೆ ಮಾಡಬೇಡಿ, ಆಯಿತಾ? ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.